ಶರಣೆಯರೇ, ಯುವಕ ಮಿತ್ರರೇ, ನಿಮ್ಮೆಲ್ಲರಿಗೂ ವಂದನೆಗಳನ್ನು ಸಮರ್ಪಣೆ ಮಾಡಿ ಈ ಕಾರ್ಯಕ್ರಮದಲ್ಲಿ ಭಾಗಿಗಳಾಗೋಣ. ಮಾತಾಜಿಯವರು ಬಹಳ ಸುಂದರವಾಗಿ ನಿಮಗೆ ಹೇಳ್ಕೊಂಡು ಬಂದಿದ್ದಾರೆ. ಪರಮೇಶ್ವರಿಯ ನಾಮವನ್ನ ಹಗಲು ರಾತ್ರಿ ಸ್ಮರಣ ಮಾಡುವುದರಿಂದ ಏನಾಗ್ತದ ಅಂದ್ರೆ ನಿಮಗೆ ಭೋಗ್ಯಕ್ಕೆ ಕಾರಣವಾಗಿರುವಂತಹ ಭೋಗ ವಸ್ತುಗಳು ಸಿಗ್ತಾವ. ಕೊನೆಗೆ ಪುಣ್ಯಾತ್ ವಶಾತ್ ಮೋಕ್ಷಂ ಪ್ರಯಾತಿ, ಕೊನೆಗೆ ನಿಮಗೆ ಹುಟ್ಟು ಸಾವುಗಳಿಂದ ಬಿಡುಗಡೆನೆ ಆಗ್ತೀರಿ ಅನ್ನುವಂತಹ ವಿಶೇಷವಾಗಿರುವ ತಮ್ಮ ಉಪದೇಶವನ್ನ ನೀಡಿಕೊಂಡು ಬಂದಿದ್ದಾರೆ. ಭಗವಂತನ ಕೃಪಾ ಆಗಬೇಕಾಗಿತ್ತು ಅಂದ್ರೆ ನಾವು ಏನಾದರೂ ಕೊಡಬೇಕಾಗ್ತದೆ. ಭಗವಂತನ ಕೊಡುಗೆ ಬಾಳದ. ಭಗವಂತನ ಸ್ಮರಣ ಮಾಡುವುದು ಯಾಕ? ದೇವಿ ಗುಡಿಗೆ ಬಂದು ಸ್ಮರಣ ಮಾಡುದು, ನಮಸ್ಕಾರ ಮಾಡುದು ಯಾಕಂದ್ರ ಅವ್ರ ಉಪಕಾರ ಬಾಳದ. ಏನ್ರಿ ನಮಗೇನ್ ದೇವ್ರ ಉಪಕಾರದ, ನಾವು ದುಡಿತೀವ ನಾವು ತಿಂತೀವಿ ಅಂದ್ರೂ ಕೂಡ ಹಿಂದ ಮೂಲ ವಿಚಾರ ಮಾಡ್ರಿ ನೀವು. ಈ ಜಗತ್ತಿಗೆ ಬಂದಾಗ ಈ ಹತ್ತು ಸಾವಿರ ಬೆಲೆ ಬಾಳುವ ರೇಷ್ಮೆ ಸೀರೆ ಆಗ್ಲಿ, ಬೆಲೆ ಬಾಳುವಂತ ಬಟ್ಟೆಗಳನ್ನ ಹಾಕೊಂಡು ಬಂದಿವನ್ರಿ ಈ ಜಗತ್ತಿಗೆ ಬಂದಾಗ? ಯಾರ ಬಂಗಾರ ಹಾಕೊಂಡು ಬಂದಿರಿ, ಬೆಳ್ಳಿ ಹಾಕೊಂಡು ಬಂದಿರಿ, ಈ ಹೊಲಗಳನ್ನು ತಗೊಂಡು ಬಂದಿರಿ? ತಾಯಿಯ ಗರ್ಭದೊಳಗಿದ್ದ ಈ ಭೂಮಿಗೆ ಬಂದಾಗ ಬಟ್ಟೆ ಇದ್ದಿದ್ದಿಲ್ಲ. ತಾಯಿಯ ಎದೆಗೆ ಹಾಲನ್ನ ತುಂಬಿದ ಪರಮಾತ್ಮ. ನಾಲ್ಕು ರೊಟ್ಟಿ ಇಟ್ರಿ ಏನ್ ಮಾಡ್ತಿದ್ರು ಹುಟ್ಟಿದ ಕೂಸಿಗೆ? ಕೂಸು ಹುಟ್ಟಿದ್ರೆ ನಾಲ್ಕು ರೊಟ್ಟಿ ಇಟ್ರಿ. ಹ್ಮ್ ಹ್ಮ್ ತಾಯಿಯ ಎದೆಗೆ ಹಾಲನ್ನ ತುಂಬಿದ ಪರಮಾತ್ಮದಾನ್. ಮುಂದೆ ಹೊಲ ಮನಿ ಐಶ್ವರ್ಯ ಬಂಧು ಬಾಂಧವರನ್ನ ಎಲ್ಲಾ ನೀವು ಬರೋಕ್ಕಿಂತ ಮೊದಲು ನಿರ್ಮಾಣ ಮಾಡ್ಯಾನ. ಅದಕ್ಕ ಶ್ರೀದೇವಿಯ ಉಪಕಾರ, ಭಗವಂತನ ಉಪಕಾರ ಬಹಳದ. ಸ್ಮರಣ ಮಾಡ್ರಿ. ಹೆಂಗಾರ ಸ್ಮರಣ ಮಾಡುದ್ರಿ? ಭಕ್ತಿಗೆ ನಿಮಗ್ ಬೆಲೆನೆ ಕಟ್ಟಕ್ ಆಗಂಗಿಲ್ಲ. ನಾವು ಬಹಳ ಕಡೆ ಹೋಗುತ್ತೀವಿ, ಒಂದು ನೂರು ಮಂದಿ ಕುಂತಿರ್ತಾರೆ ಎಲ್ಲರ ಕಾರ್ಯಕ್ರಮಗಳಿಗೆ ಹೋದ್ರ. ಈ ಊರಾಗ ಒಂದು ಮನಿ ಬಿಡಲಾರದ ಎಲ್ಲಾ ಇಷ್ಟು ಜನ ಈ ಕಾರ್ಯಕ್ರಮಕ್ಕೆ ಬರ್ತಾ ಇದ್ರಿ, ಬಹಳ ಸಂತೋಷ. ಅದಕ್ಕೆ ಏನು ನೀವು ಮಾಡಬೇಕಾಗಿರ್ತಕ್ಕಂಥ ಕರ್ತವ್ಯ ಅಂದ್ರೆ, ಶಾಸ್ತ್ರ ಪುರಾಣಗಳನ್ನ ನಡೆಸಿಕೊಂಡು ಬಂದಾರಲ್ಲ, ಬಂದು ಮುಂದೆ ಕುಂದಿರ್ಬೇಕಂತ್ರಿ. ಎಲ್ಲಿ ಕೂಡ್ಬೇಕ್ರಿ?
ಮುಂದ ಬಂದು ಕುಂದಿರ್ಬೇಕಂತ. ಯಾಕಂತ ಕೇಳಿದ್ರ, ಮುಂದ ಕುಂತು ನೀವು ಲಕ್ಷ್ಯ ಕೊಟ್ಟು ಭಕ್ತಿಯಿಂದ ಕೇಳಿದ್ರಿ ಅಂದ್ರೆ ನಾವು ಅನೇಕ ಜನ್ಮದಲ್ಲಿ ಮಾಡಿದಂತ ಪಾಪ ಹೋಗ್ಬಿಡ್ತದಂತ. ಮುಂದ ಕುಂತ ಕೇಳಿದವ್ರಿಗೆ ಎಲ್ಲಿ ಹೋಗತ್ರಿ? ಹೋಗಕ್ ಜಾಗ ಬೇಕಲ್ಲ. ಈಗ ಎಲ್ಲರ ತೆಗ್ ತೆಗದ್ರ ಮತ್ ಬೇರೆ ಕಡೆ ಹಾಕಿದ್ರೆ ಏನ್ ಆಗ್ತದಿಲ್ರಿ? ಹೊಕ್ಕತ್. ಎಲ್ರಿ? ಹಿಂದ್ ಕುಂತವ್ರಿಗೆ ಹೊಕ್ಕತ್ತ. ನೆನಪಿಟ್ಟಾರ ನೋಡ್ರಿ, ಆದ ವರ್ಷ ನೆನಪಿಟ್ಟಾರ ಹುಡುಗರು. ನಾವ್ ಮರ್ತಾರಂತ ಹೇಳಾಕತ್ತಿ ನಾವು. ಹಿಂದ್ ಕುಂತವ್ರಿಗೆ ಹೊಕ್ಕತ್ರಿ. ಹಿಂದ್ ಕುಂತವ್ರ ಪಾಪ್ರಿ, ಅವರು ಗಟ್ಟಿ ಹಂಗಿಲ್ಲಪ್ಪ, ಇಲ್ಲೇ ಚಿತ್ತದ. ಅಮ್ಮಾರ ಹೇಳಿದಾಗ ನಾವು ಮನಿ ಸುದ್ದಿ ಮಾಡಂಗಿಲ್ಲ, ಏನಿಲ್ಲ, ಭಕ್ತಿಯಿಂದ ಕೇಳಾಕತ್ತೀವಿ ಅಂದ್ರೆ ಎಲ್ಲಿ ಹೊಕ್ಕತ್ರಿ? ಅವ್ರ ಪಾಪ ಊರಾಗ ಕಟ್ಟಿ ಕುಂತವ್ರಿಗೆ ಹೊಕ್ಕತ್ತಂತ. ಯಪ್ಪ ಕಾಲ್ ಬರಬ್ಬರಿ ಇಲ್ಲ, ಇಲ್ಲೇ ಕುಂತ ಕೇಳ್ತೀವಿ ಬೇಯ್ಬೇಡ ಅಂತ ಅವರು ಭಕ್ತಿಯಿಂದ ಕೇಳಾಕತ್ತಿದ್ರಂದ್ರ ಆ ಪಾಪ ಎಲ್ಲಿ ಹೊಕ್ಕತ್ರಿ? ಸಿರಿಗೌರಿ ನೋಡಾಕ ಹೊಕ್ಕತ್ತನ್ನೋ ಕಣ್ಣು. ಅದೇನೋ ಬಂದದ ಇನ್ನೊಂದ್ ನಿನ್ನೊಂದ್ ಎಲ್ಲೋ ಊಟ ಕಾರ್ಯಕ್ರಮ ಮಾಡಿ ಬಂದ್ ಕೂತೀವ್ರಿ. ಆ ಮುದುಕಿ ಎಂಬತ್ತು ವರ್ಷದ ಮುದುಕಿ, ಏ ಸ್ವಾಮಿಗಳು ಬಂದ್ರು, ಸ್ವಾಮಿಗಳು ಬಂದ್ರು, ಪಟ್ನ ಅರಸ್ತ್ರಿ ಅದು. ಏ ಮಂಗ್ಯ ದೇವ್ ಬರಾಕತ್ತ, ಹಚ್ಚು ಹಚ್ಚು ನಟ್ ಹಚ್ಚು ಲಗ್ನ ಕತ್ತಿ ನೋಡೋಣ ಅಂದ್ರ ಮೊನ್ನೆ. ಅದ್ ಏನೋ ದೆವ್ ಹಾರಾಡ್ತಾವ್ರಿ ಲಗ್ನ ಮಾಡುವ ಹೊತ್ನ್ಯಾಗ, ಗುಡದಾಗ ಲಗ್ನ ಇಟ್ಟಾರ. ಅದ್ ಯಾವ್ದ್ರಿ? ಹಾ ನೋಡ್ರಿ, ಹೋದ ವರ್ಷ ಏನ್ ಭಕ್ತಿ ಕತಿ ಹೇಳ್ರಿ ಒಬ್ರ. ಧಾರಾವಾಹಿ ಗೊತ್ತದ, ಆರರಿಂದ ಹತ್ತರ ತನ ಬೆಳಿಗ್ಗೆ ಎಲ್ಲಾ ನಿಮಗ್ ಗೊತ್ತಿರ್ತಾವ. ಆದರೆ ಭಗವಂತನ ಸ್ಮರಣ ಮಾಡಾಕ ಮನಸ್ಸು ಬರಂಗಿಲ್ಲ. ಯಾಕಂದ್ರ ಅನೇಕ ಜನ್ಮಗಳಲ್ಲಿ ಅದನ್ನ ಮಾಡ್ಕೊಂಡು ಬಂದ್ವಿ, ಅದನ್ನ ಮಾಡಾಕಸ್ತ. ಜಗದ್ಗುರು ಸಿದ್ಧಾರೂಢರ ಕಾಲಕ್ಕೊಬ್ಬ ಭಕ್ತ ಆಗಿ ಹೋದ. ಒಬ್ಬ ಮಹಾನ್ ಭಕ್ತ, ಕೋಟ್ಯಾಧೀಶ್ವರ ಭಕ್ತ. ದಿನ ಮುಂಜಾನೆ ಎದ್ದು ಬರಾವ, ಕಸ ಹೊಡೆಯವ, ಶಾಸ್ತ್ರ ಪುರಾಣಗಳನ್ನ ಕೇಳಿ ಹೋಗವ್ರಿ ಅವ. ಅವಾಗ ಎಲ್ಲಾರು ಹೆಸರು ಏನಿಟ್ಟಿದ್ರು ಅಂತ ಕೇಳಿದ್ರ ಜಿಪುಣ ಸಾಹುಕಾರ ಅಂತ ಕರೀತಿದ್ರು ಅವ. ಕೋಟ್ಯಾಧೀಶ್ವರ್ರಿ ಜಿಪುಣ ಸಾಹುಕಾರ ಅನ್ನೋ ಅಲ್ಲಕ ಅದು ದೊಡ್ಡದಲ್ಲ, ಅದ್ರ ಜೊತೆ ಇನ್ನೊಂದು ಸೇರಿಸಿದ್ರು ಸುಳ್ಳಿನ ಸಾಹುಕಾರ, ಸುಳ್ಳಿನ ಸಾಹುಕಾರ. ಅಣಗೋಡದ ಸಿದ್ಧಾರೂಢರ ಮುಂದೆ ಕಸ ಹೊಡಿತಿದ್ದ, ಮನೆಯಾಗಿದ್ದ ನಾಲ್ಕು ರೊಟ್ಟಿ ತರ್ತಿದ್ದ, ಸೇವಾ ಮಾಡ್ತಿದ್ದ, ಸಂಜೆಗ್ ಹೋಗಿದ್ದ ದಿವಸ. ಕೋಟ್ಯಾಧೀಶ್ವರ ಅಂಗಡಿಗಳು, ಅರಬಿ ಅಂಗಡಿ, ವಾಹನ ಕೋಟ್ಯಾಧೀಶ್ವರ ಆಗ ಅವಾಗಿನ ಕಾಲದೊಳಗ. ಇದು ಸುಳ್ಳಿನ ಸಾಹುಕಾರ ಅನ್ನೋದು ಶಬ್ದ ಸಿದ್ಧಾರೂಢರು ಕೇಳ್ತ್ರಿ ಮಗ್ಲು ಮಾತಾಡೋರು. ಸಿದ್ಧಾರೂಢರಂದ್ರು, ಇವ್ರ ಮಗ್ಲು ಹಿರಿಯರ್ ಇದ್ರಿ ಇಬ್ಬರು ಮೂರು ಮಂದಿ ದಿನಾ ಒಬ್ರಿಗೆ ಊಟಕ್ಕೆ ಹೇಳ್ತಾ ಇದ್ರಿ. ಸಿದ್ಧಾರೂಢ ಅಪ್ಪಗಳನ್ನ ಕರ್ಕೊಂಡು ಊಟಕ್ಕೆ ಹೋಗುದು, ಊಟ ಮಾಡಿಸೋದು ದಿನಾ ಒಬ್ಬರ ಮನೆಗೆ. ಅವಾಗಪ್ಪ ನಾಳೆಗ್ ಊಟಕ್ಕೆ ಯಾರು ಹೇಳ್ಯಾರ್ರಿ, ಯಾರ ಮನೆಗ್ ಹೋಗುದು ಅಂದಗಳನ ಅವ್ ಸಾವ್ಕಾರ ಹೊಂಟಿದ್ದ. ಇವ್ರು ಸಿದ್ಧಾರೂಢರಂದ್ರು, ನಾಳೆಗೆ ಸುಳ್ಳು ಹೇಳಲಾರ್ದ ಮನೆಯಾಗ ನನ್ನ ಊಟ ಅಂದ್ರ. ಎಲ್ರೇ ಸುಳ್ಳು ಹೇಳಲಾರ್ದವ್ರ ಮನೆಯಾಗ ನನ್ನ ಊಟ ಅಂದಗಡೆ ಅವ್ರ ಗಾಬಾದ್ರ ಅವ್ರ ಏನ್ರಿ ಸಂಸಾರದಾಗ ಒಂದೆರಡು ಸುಳ್ಳುಗಳು ಹೇಳ್ತಾ ಇದ್ದೀವು, ಯಾರಿಗೆ ಯಾರಿಗೆ ಅನ್ಕೊಡ್ದ ಅಲ್ಲಿ ಸಾವ್ಕಾರ ನಿಂತಾನಲ್ಲ ಅವನು ಕರೀರಿ ಅಂತ. ಕರೆದ ತಕ್ಷಣ ಇವ್ರಂದ್ರು ನಾಳೆಗೆ ಅವನ ಮನಿಗ್ ಊಟ. ಅವ್ರಂದ್ರು ದಿನ ಕಂಡ ಕಡೆ ಸುಳ್ಳು ಹೇಳು ಮನುಷ್ಯ, ಜಿಪುಣ ಮನುಷ್ಯ, ಇಂಥವನ್ ಮನಿಗ್ ಊಟಕ್ ಹೊಂಟ್ರಲ್ಲ ಇವ್ರು ಅಂದ್ಗಳನ ಅವ್ರಂದ್ರು, ಅಪ್ಪಗೋಳ ಏನ್ರಿ ಅವ್ ಜಿಪುನ್ ಮನುಷ್ಯ ಸುಳ್ಳು ಹೇಳಾಕ ಅವನಷ್ಟು ಯಾರೂ ಇಲ್ಲ, ಅವನ ಮನೆಗೆ ಅವನ ಮನೆಗೆ ಹೋಗುದು. ನೀವು ಹತ್ತು ಇಪ್ಪತ್ ಮಂದಿ ಹಿರಿಯರದಿರಲ್ಲ, ನೀವು ನಾವು ಕೂಡ ಅವನ ಮನೆಗೆ ಊಟ, ನಾಳೆಗೆ ನಿನ್ನ ಮನೆಗೆ ಊಟಕ್ಕ ಅಂದ್ರ. ಆಯ್ತು ಅನ್ಕೊಡ್ದ ಬಹಳ ಸಂತೋಷ ಆಯ್ತು. ಮನೆಗ್ ಹೋದ, ಹೋಗಿ ಅಡಿಗೆ ಮಾಡಿಸಿದ, ಎಲ್ಲಾ ವ್ಯವಸ್ಥೆ ಮಾಡಿದ. ಹತ್ತು ಹನ್ನೊಂದು ಗಂಟೆಗ್ ಬಂದ ಮಠಕ್ಕ, ಯಪ್ಪ ಊಟಕ್ಕೆ ಬರ್ರಿ ಅಂದಗಳೇನ ಬಂದ್ರಿ ಎಂಟತ್ತು ಮಂದಿ ಹಿರಿಯರು. ಅವರು ಅಪ್ಪಗಳ ಆಸನ ತಗೊಂಡು ಹೊಂಟ್ರು. ಹೋಗು ಹೊತ್ನ್ಯಾಗ ಅವ್ರು ಗುಸು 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 ಮಾತಾಡಕತ್ತಿದ್ರು. ಸಿದ್ಧಾರೂಢ ಅವನ ಹೆಗಲ ಮ್ಯಾಲ ಕೈ ಇಟ್ರ ಅಂತಾರ, ಅಲ್ಲಪ್ಪ ನಿನಗ ಮಕ್ಕಳು ಎಷ್ಟು ಮಂದಿ ಅಂತ ಕೇಳಿದ್ರು. ಅವ್ ನಾಲ್ಕು ಮಂದಿ ಮಕ್ಕಳಿದ್ದು ರೀ. ಮಕ್ಕಳು ಎಷ್ಟು ಮಂದಿ ಅಂದಗಡೆ ಒಂದ ಮಗ ರೀ ಅನ್ನ. ಅಲ್ಲೋ ಸಿದ್ಧಾರೂಢರು ಕೇಳಾಕತ್ತಾರ, ಒಂದರ ಕರೆ ಹೇಳು. ಅವ್ರಂದ್ರ ನಾಲ್ಕು ಮಕ್ಕಳದಾವ್ರಿ, ಒಂದ ಅಂತ ಹೇಳಾಕತ್ಯಾನ. ಒಂದ ರೀ ನನ್ನ ಮಗ. ಹೋಗ್ಲು, ನಿನ್ನ ಸಿರಿವಂತಿಕೆರ ಎಷ್ಟದ, ನಿನ್ನ ಸಂಪತ್ತರ ಎಷ್ಟದ ಅಂದಗಳೇ ಅವ ಅಂದ, ಮೂರು ಲಕ್ಷ ಐತ್ರಿ ನನ್ನ ಸಂಪತ್ತ. ಕೋಟ್ಯಾಧೀಶ್ವರ. ಆವಾಗಿನ ಕಾಲದಲ್ಲಿ ನಾಲ್ಕಾರು ಅರ್ಬಿ ಅಂಗಡಿ, ವಾಹನಗಳು, ಮೂರು ಲಕ್ಷ ಐತ್ರಿ ಅಂದಗಳೇ ಅವ್ರಂದ್ರು ಕೋಟ್ಯಾಧೀಶ್ವರ ಅದನ್ರಿ, ಸುಳ್ಳು ಗುರುಗಳ ಮುಂದೆ ಹೇಳಾಕತ್ಯಾನ ಅಂತ ಮಾತಾಡ್ಕೋತ ಹೋದ್ರು. ಹೋಗಿ ಎಲ್ಲಾರು ಇನ್ನೇನ್ ನೀರ್ ಪಾದಕ್ಕ ನೀರ್ ಹಾಕಾಕತ್ತಿದ್ರು. ಸಣ್ಣ ಮಗ ಒಂದಿತ್ತು, ಹತ್ತು ವರ್ಷದ ಮಗ. ಎಲ್ಲಾರ್ಗು ನೀರ್ ಹಾಕಿ ಪಾದ, ತಂದೆ ನೀರ್ ಹಾಕ್ತಿದ್ದ, ಮಗ ಪಾದ ಒರೆಸ್ತಿದ್ದ. ಒಳಗ ನೀರ್ ಹಾಕ್ಯಪ್ಪ ಅಂತ ಒಳಗ್ ಹೋದ. ಒಳಗ್ ಹೋಗೋಕ ಅವಸರದಾಗ ಅಡಿಗಿ ಮನ್ಯಾಗ ಹೋಗ್ಬೇಕು ಅನ್ನೋಗೊಡದ ಎರಡ್ ಅಂತಸ್ತ್ರಿ ಒಳಗ, ಪಡಸಾಲಿ ಮ್ಯಾಲ ಒಂದ್ ಅಂತಸ್ತು, ಮೂರು ರೂಮ. ಒಳಗ್ ಹೋಗ್ಬೇಕು ಅನ್ಗೊಡದ ತಲಿಗೆ ಆ ಬಾಗಿಲು ಬಡಿತಿ ಕೆಳಗ ಬಿದ್ದು ಒದ್ದಾಡಕತ್ತಿದ್ರು, ಪೀಡಿಸ್ ಬಂದು ಒದ್ದಾಡಕತ್ತಿದ್ರು.
ಸಿದ್ಧಾರೂಢರು ಅಲ್ಲೇ ಕುಂತ್ರು. ಅವಾಗ ಅವ್ರ ಮಂದ್ಯಾನ ಮಂದಿ ಹೋಗಿ ದೊಡ್ಡ ಮಗ ಮೂರು ರೂಮ್ ಇದ್ದು ಒಂದು ಎರಡು ಮೂರು ಮಕ್ಕಳು ಲಗ್ನ ಆಗಿತ್ತು. ಹೋಗಿ ಒಂದೇ ಮಗನ್ ಒದರಿದ್ರು, ಏ ಕದಾ ತೆಗಿಯೋ, ನಿಮ್ಮ ಅಪ್ಪ ಸಿದ್ಧಾರೂಢರನ್ನ ಕರ್ಕೊಂಡು ಬಂದಾನ, ಹತ್ತು ಗಂಟೆ ಆಗ್ಯದ ಏಳು, ಸಿದ್ಧಾರೂಢರು ಊಟಕ್ಕೆ ಬಂದಾರ, ಕೆಳಗ್ ಬಿದ್ದಾನ ನಿಮ್ಮಪ್ಪ ಸಾಯಾಕತ್ತಾನ ಒದ್ದಾಡಕತ್ತಾನ ಅನ್ಕೊಡ್ದ ಕದಾ ತೆಗೆದು ಬಂದು ನೋಡಿದ, ನಮ್ಮಪ್ಪಗ ಬುದ್ಧಿಲ್ರಿ, ಹುಚ್ಚದ, ಅವ್ ಯಾರು ಊಟಕ್ಕೆ ಹೇಳಂದಿದ್ರು, ಅವ ಏನ್ ದಾಡಿ ಆಗ್ಯದ ಅಂತ ಹೋಗಿ ಅವ ಏನ್ ಹಾಕತ್ತಾರ ಅಂತ ಕದ ಹಾಕೊಂಡು ಮಲ್ಕೊಂಡ್ರು. ಎರಡನೇ ಮಗನಂತೇಳಿ ಹೋದ್ರು, ಅವು ಅದನ್ನ ಅಂದ, ಮೂರನೇ ಅವನು ಅದನ್ನ ಅಂದ್ರಿ. ಮೂರು ಮಕ್ಕಳು ಅವ್ ಯಾರ್ರಿ, ಅವ್ನ್ ಈಗ್ಲಾರ್ದ ಮಾಡ್ತಾನ, ಬುದ್ಧಿ ಏಡದಾನ ಅಂದ ತಕ್ಷಣ ಒಟ್ರದು ಪಾದ ತೊಳೆದು ಒಂದು ಮಗ ಇತ್ತಲ್ಲ ಹತ್ತು ವರ್ಷದ್ದು, ಒಳಗ್ ಬಂತು. ತಂದಿ ಪಾದ ತಿಕ್ಕಾಕತ್ತಿದ, ತಲಿ ತಿಕ್ಕಾಕತ್ತಿದ. ಯಪ್ಪ ಏನಾಯ್ತು ಏನಾಯ್ತು, ಒಳಗ್ ಹೋಗಿ ಒಂದ್ ಎರಡು ಗುಳಿಗಿ ತಂದ, ತಂದ ನುಂಗಿಸಿದ. ನುಂಗಿಸಿದ ತಕ್ಷಣ ನೀರು ಕುಡಿಸಿದ, ತಂದೆ ಎದ್ದು ಕುಂತ್ರಿ. ಸಿದ್ಧಾರೂಢರು ಮಗ್ಲ ಕುಂತಿದ್ರು. ಏನೋ ನಾಲ್ಕು ಮಕ್ಕಳಂದಿ ಒಂದ ಮಗ ಅಂತ ಹೇಳಿದಲ್ಲೋ, ಸುಳ್ಳು ಹೇಳ್ತಿಯಲ್ಲ ಅಂತಂದ್ರು. ಯಪ್ಪ ಇಲ್ಲಿಯವರೆಗೆ ನೋಡಿದಿಲ್ಲ, ನಾನು ಹೆಸರಿಗೆ ನಾಲ್ಕು ಮಕ್ಕಳಪ್ಪ, ತಂದೆ ಸಾಯುವ ಸಮಯದಲ್ಲಿ ಮೂರು ಮಕ್ಕಳು ಕೆಳಗ ಬರ್ಲಿಲ್ಲ, ಕದ ಹಾಕೊಂಡ್ ಅಲ್ಗೆ ಮಲ್ಕೊಂಡ್ರು. ಯಪ್ಪ ಅವು ಮಕ್ಕಳೆಲ್ಲವು ಇಕ್ಕಳ, ನಂದು ಒಂದ ಮಗ ರೀ, ಇದು ನನ್ನ ನೋಡುವಂತ ಮಗ, ಇದು ನಂದು ಒಂದ ಮಗ ರೀ ಅಂತ. ಒಂದ ಮಗ ನಂದ್ರಿ, ಮೂರು ಮಕ್ಕಳಲ್ಲವು ಎಕ್ಕಳ. ಹೋಗ್ಲಿ ಸಂಪತ್ತು, ನೀನು ಕೋಟ್ಯಾಧೀಶ್ವರದಿ, ನೀನು ಕೋಟ್ಯಾಧೀಶ್ವರದಿ, ಮೂರ ಲಕ್ಷ ಅಂತ ಹೇಳಿದಲ್ಲ ಯಾಕ ಅಂತಂದಾಗ, ಯಪ್ಪ ಇಪ್ಪತ್ತು ವರ್ಷದ ಹಿಂದೆ ನೀನು ನನ್ನನ್ನ ಮಠಕ್ಕೆ ಬಂದಾಗ ಕರೆದು ನನ್ನ ತಲೆ ಮ್ಯಾಲಿಟ್ಟು ಕೊರಳಾಗ ರುದ್ರಾಕ್ಷಿ ಹಾಕಿ ಓಂ ನಮಃ ಶಿವಾಯ ಅಂತಕ್ಕಂಥ ಮಹಾಮಂತ್ರವನ್ನ ಕೊಟ್ಟು ಅನ್ನದಾನ ಮಾಡು, ಬಟ್ಟಿ ದಾನ ಮಾಡು, ಮನೆಗೆ ಬಂದವ್ರಿಗೆ ಹಂಗ ಕಳಿಸ್ಬೇಡ, ದಾನ ಮಾಡು, ಪುಣ್ಯ ಬರ್ತದಂತ ಹೇಳಿದ್ದಲ್ಲಪ್ಪ. ಅಂದಿನಿಂದ ಇಂದಿನವರೆಗೆ ನನ್ನ ಮನೆಗೆ ಸಂತರು ಎಷ್ಟು ಬಂದ್ರು, ಮಹಾತ್ಮರು ಎಷ್ಟು ಬಂದ್ರು, ಅವ್ರಿಗೆ ಎಷ್ಟೆಷ್ಟು ದಕ್ಷಿಣ ಕೊಟ್ನಿ, ಎಷ್ಟೆಷ್ಟು ದಾನ ಮಾಡೀನಿ, ಅಲ್ಲಿಂದ ಇಲ್ಲಿ ತನ ಹಚ್ಕೊಂಡು ಬಂದೀನಿ. ಮೂರು ಲಕ್ಷ ಆಗ್ಯದಪ್ಪ, ಆ ಕೋಟಿ ತಗೊಂಡು ನಾ ಏನ್ ಮಾಡ್ಲಿ, ಮೂರು ಲಕ್ಷ ಎಷ್ಟ ನಂದು ತಂದೆ.
ಏನು ಮಾಡುವುದರಿ? ಕೊಟ್ಟದ್ದು ತನಗೆ, ಬಚ್ಚಿಟ್ಟದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟಿತನ ಬೇಡ, ಮುಂದೆ ಕಟ್ಟಿಟ್ಟ ಬುತ್ತಿ ಸರ್ವಜ್ಞ. ಎಂತ ಮಾತ್ರ ನಿಮಗ್ ಭಯಪಟ್ಟದ. ನೀವೆಲ್ಲಾರು ಇವತ್ತು ಕೊಟ್ಟಿರಂತ ಇವತ್ತು ಬೆಲೆನೇ ಕಟ್ಟಕ್ ಆಗಲಾರದಂತದ್ದು ಒಂದು ಗುಡಿ ನಿರ್ಮಾಣ ಆಗ್ಯದ. ದಾನದ ಬಗ್ಗೆ ಹೇಳುವ ಅವಶ್ಯ ಇಲ್ಲ. ನಮ್ಮ ಜೊತೆ ಯಾವುದು ಬರ್ತದಲ್ಲ, ದಾನ ಧರ್ಮ ಪುಣ್ಯ ಕರ್ಮಗಳು ನನ್ನ ಜೊತೆ ಬರ್ತಾವ ಅಂತಂದಾಗ ಸಿದ್ಧಾರೂಢರು ಹೇಳಿದ್ರು, ಏ ಜಿಪುಣ ಅಂತಿದ್ರಿ, ಸುಳ್ಳಿನ ಸಾಹುಕಾರ ಅಂತಿದ್ರಿ, ನಿಜವಾಗಿರ್ತಕ್ಕಂಥ ಸಿದ್ಧಾರೂಢರ ಶಿಷ್ಯರಾಗಲಿ, ಆ ಯಾವ ಶ್ರದ್ಧಾನಂದರು ರಾಮಾರೂಢರ ಶಿಷ್ಯರು ಸುಳ್ಳು ಹೇಳೋರಲ್ಲೋ ಸತ್ಯವನ್ನು ಹೇಳುವಂತ ಭಕ್ತರು ಅಂತೇಳಿ ಸದ್ಗುರು ಆಜ್ಞೆಯನ್ನು ಮಾಡಿಕೊಂಡ್ರು ಅಂತ ಬರ್ತದೆ. ಅದಕ್ಕೆ ನೆನಪಿನಾಗ ಇಟ್ಕೋಬೇಕು ನಾವು ಇವತ್ತು. ಇವತ್ತು ಏನು ಅಂದ್ರೆ ಈ ಕಲಿಯುಗದಲ್ಲಿ ನಮ್ಮನ್ನು ರಕ್ಷಣಾ ಮಾಡುವವರು ಯಾರು ಇಲ್ಲ. ಯಾರು ದೈವೀಯ ಕೃಪೆಗೆ ಪಾತ್ರರಾಗ್ತಾ ಇದ್ದಾರಲ್ಲ, ಯಾರು ಗುರುವಿನ ಕೃಪೆಗೆ ಪಾತ್ರ ಆಗ್ತಾ ಇದ್ದಾರಲ್ಲ, ಅವರು ರಕ್ಷಣಾ ಆಗ್ತಾರ, ಉಳದವ್ರು ರಕ್ಷಣೆ ಆಗಂಗಿಲ್ಲ. ಯಾವ ಕ್ಷಣದಲ್ಲಿ ಆದರೂ ಏನು ಬೇಕಾದ್ದು ಬರಬಹುದು, ಯಾವ ಕ್ಷಣದಲ್ಲಿ ಆದರೂ ನಮ್ಮ ಸಿರಿವಂತಿಕೆ ಇಲ್ಲ ಆಗಬಹುದು, ಬಡತನ ಬರಬಹುದು. ಎಂತಹ ಪರಿಸ್ಥಿತಿ ಬಂದ್ರೂ ಕೂಡ ಸತಿಪತಿಗಳು ಒಂದಾಗಿ ಮಾಡುವ ಭಕ್ತಿ ಶಿವಲಿಂಗ ಹಿತ ಒಪ್ಪುವುದು ಅಂತ. ನೋಡ್ರಿ, ಎಷ್ಟು ಗಂಡ ಹೆಂಡತಿ ಭಕ್ತಿಯಿಂದ ಯಾರು ಮಾಡ್ತಾ ಇದ್ದಾರಲ್ಲ ಅವರು ಶಿವನಿಗೆ ಪಾತ್ರರಾಗ್ತಾರಂತ. ಮೂರು ಮಾತುಗಳನ್ನ ನೆನಪಿಡ್ರಿ. ಇವತ್ತು ಮೂರು ಮಾತುಗಳನ್ನ ನೆನಪಿಟ್ಕೋಬೇಕು ನೀವು. ಎಂತಹ ಪರಿಸ್ಥಿತಿ ಬಂದರೂ ಕೂಡ, ಎಂತಹ ಪರಿಸ್ಥಿತಿ ಬಂದರೂ ಕೂಡ ಈ ಸಮಯದಲ್ಲಿ ನೀವು ಏನು ಬಿಡಬಾರದು ಅಂತಂದ್ರೆ ಈ ಮೂರು ಮಾತುಗಳನ್ನ ನೆನಪಿನಾಗಿಟ್ಟುಕೋಬೇಕು. ಯಾವ ಅಂತ ಕೇಳಿದ್ರೆ, ಈ ಒಂದು ಮೂರು ಜಾಗದೊಳಗ ಪರಿಸ್ಥಿತಿ ಯಾವಾಗ ಹೆಂಗ ಬರ್ತದ ಗೊತ್ತಿಲ್ಲ. ಯಾರಾದರೂ ಸಿರಿವಂತರ ಹತ್ತಿರ ಸಾಲ ತಗೊಳಕ್ ಹೋದ್ರೆ ಹೆಂಡತಿ ಕರ್ಕೊಂಡು ಹೋಗ್ಬಾರ್ದು. ಮೂರು ಮಾತುಗಳನ್ನ ಈ ಮೂರು ಜಗದಾಗ ಹೆಂಡತಿಯನ್ನ ಕರ್ಕೊಂಡು ಹೋಗಬಾರ್ದಂತ. ಯಾಕಂದ್ರೆ ಏನಾದರೂ ಏರು ಪೇರು ಆಯ್ತಂದ್ರ ದುಡ್ಡನ್ನ ನೀಡುವಂತವ ದುರಾಚಾರಿ ಇದ್ದಂದ್ರ ಅವನ ಹತ್ತಿರ ಹೆಂಡತಿಯನ್ನ ಕರ್ಕೊಂಡು ಹೋಗಿ ನೀ ಸಾಲ ತಂದಿ ಅಂದ್ರ ಯಾವ ಕ್ಷಣದಲ್ಲಿ ಆದರೂ ಹೆಂಡತಿಗೆ ಆಪತ್ತು ಬರಬಹುದು, ಅಲ್ಲಿ ಕರ್ಕೊಂಡು ಹೋಗ್ಬಾರ್ದು. ಒಂದು. ಎರಡನೇದ್ದು ಹೇಳ್ತಾರೆ, ನಿನಗೆ ಏನಾರ ಪರಿಸ್ಥಿತಿ ಸುಮಾರು ಬಂದು ಊರು ಬಿಟ್ಟು ಹೋಗುವ ಸಮಯದಲ್ಲಿ, ಅಗ್ನಿ ಸಾಕ್ಷಿಯಾಗಿ ತಾಳಿ ಕಟ್ಟಿದ ಹೆಂಡತಿಯನ್ನ ಯಾವಾಗ ಸ್ವತಃ ಅವ ಅಣ್ಣ ಇರಲಿ, ತಮ್ಮ ಇರಲಿ, ಬಂಧು ಇರಲಿ, ಸ್ನೇಹಿತ ಇರಲಿ, ಇದು ಗರುಡ ಪುರಾಣದಲ್ಲಿ ಗರುಡ ಪಕ್ಷಿ ಶ್ರೀಕೃಷ್ಣ ಪರಮಾತ್ಮನನ್ನ ಕೇಳಿದಾಗ ಭಗವಂತ ಹೇಳಿದ ಮಾತು ಇದು. ಒಂದನೇದ್ದು ಸಾಲ ಕೇಳುವಾಗ ಹೆಂಡತಿ ಕರ್ಕೊಂಡು ಹೋಗಬಾರದು. ಎರಡನೇದ್ ನನಗ ಪರಿಸ್ಥಿತಿ ಕೆಟ್ಟದ ಊರ್ ಬಿಟ್ಟು ಹೊಕ್ಕಿನಿ ಅಂದ್ರ ಈ ಯಾವ್ದ ಅಣ್ಣ ತಮ್ಮ ಬಂಧು ಬಳಗ ಸ್ನೇಹಿತರ ಹತ್ತಿರ ಹೆಂಡತಿಯನ್ನು ಬಿಟ್ಟು ಹೋಗಬಾರದು. ಯಾಕಂದ್ರ ನಿನಗೆ ಏನೇ ಪರಿಸ್ಥಿತಿ ಬಂದ್ರು ಕೂಡ ಅವಳ ಹಿಂಬಾಲ ಇರ್ಲಿ. ಬಿಡುವ ಪ್ರಸಂಗ ಬಂತು ಅಂತಂದ್ರೆ, ಹೆಂಡತಿಯನ್ನ ಬಿಟ್ಟು ಹೋಗೋ ಪ್ರಸಂಗ ಬಂತಂದ್ರ ಸ್ವತಃ ಹಡದ ತಾಯಿ, ಹುಡುಗಿ ಹೆಂಡತಿ ತಾಯಿ ಅಲ್ಲ, ತನ್ನ ತಾಯಿಯ ಹತ್ತಿರ ಬಿಟ್ಟು ಹೋಗ್ಬೇಕಂತ್ರಿ. ಹೆಂಡತಿಯ ತಾಯಿ ಅತ್ತಿ ಹತ್ತಿರ ಅಲ್ಲ. ಯಾವ ತನ್ನ ಮಗಳಿಗಿಂತಲೂ ಹೆಚ್ಚು ನೋಡಿಕೊಳ್ಳವಳು, ಅವಳ ಯೋಗಕ್ಷೇಮವನ್ನ ನೋಡಿಕೊಳ್ಳವಳು ಜಗತ್ತಿನೊಳಗೆ ಯಾರಾದರೂ ಇದ್ರೆ ಅತ್ತಿ. ಸೊಸೆನ್ ನೋಡ್ಕೊಳಕ್ ನಂಬರ್ ಒನ್. ಯಾಕಂದ್ರೆ ಸಿಡುಕ್ತನ ಮಾಡ್ತಾರ ಅಂದ್ರ ಅವ್ರು ಏಳಿಗಿಗಿರ್ತದ. ಇಲ್ರಿ ನಾ ಅತ್ತಿ ಮನೆಯಾಗ ಬಿಟ್ಟು ಹೊಕ್ಕಿನಿ ಅಂದ್ರ ತನ್ನ ಮಾನ ಮರ್ಯಾದೆಗಳು ಹೋದ್ರುನು ಕೂಡ ತಾಯಿ ರಕ್ಷಣಾ ಮಾಡ್ತಾಳ ಹೊರತಾಗಿ ಅಲ್ಲಿ ಅವಳಿಗೆ ಏನಾದರೂ ಮಾತುಗಳು ಬರಬಹುದಂತ. ಅದಕ್ಕೆ ಈ ಮೂರು ಜಾಗದಲ್ಲಿ ಹೆಣ್ಣು ಮಕ್ಕಳನ್ನ ಬಿಡಬೇಡ್ರಿ, ಬಿಡುವುದಿದ್ರೆ ತಾಯಿ ಹತ್ತಿರ ಬಿಡ್ರಿ ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಅಮ್ಮ ಅವ್ರು ಹೇಳ್ಕೊಂಡ್ ಬಂದ್ರ ಬಹಳ ಚಂದ, ಬಹಳ ಚಂದ್ರ. ದೇವಿಗೆ ನಮಸ್ಕಾರ ಮಾಡಿ ಇಲ್ಲಿ ಸ್ಮರಣ ಮಾಡೋದ್ರಿಂದ ಏನಾಗುತ್ತದ, ಏನ್ ಲಾಭ ಆಗ್ತದ ಅಂತ ಕೇಳಿದ್ರೆ, ಮದುವೆ ಆಗಿತ್ರಿ, ಹತ್ತು ವರ್ಷ ಆಗಿತ್ತು ಮದುವೆ ಆಗಿ. ಮದುವೆ ಆಗಿ ಹತ್ತು ವರ್ಷ ಆಗಿತ್ತು, ಮಕ್ಕಳಾಗಿದ್ದಿಲ್ಲ. ಎಲ್ಲಾ ಕಡೆ ಅಡ್ಡಾಡ್ತಾ ಇದ್ದೆ ನಮ್ಮ ಅವಳು ಎಲ್ಲಾ ಕಂಡ ದೇವರಿಗೆ ನಮಸ್ಕಾರ ಮಾಡಿದ್ದು, ಮಕ್ಕಳಾಗಿದ್ದಿಲ್ಲ. ಎಲ್ಲಾ ಕಡೆ ಅಡ್ಡಾಡಿದ್ರು ಮಕ್ಕಳಾಗಲಾರದ ಸಮಯದೊಳಗೆ ಎಲ್ಲಾ ದೇವರಾದು ಅಂದಾಗ ನಮ್ಮ ಗೌಡರಿಗೆ ಅಂತ ಅವ್ರಿಗೆ ಭೇಟಿ ಆದಾಗ, ಏನವ ಯಾಕ ಅಲ್ಲಿ ಇಲ್ಲಿ ಅಡ್ಡಾಡ್ತಿ, ಇಂಥ ದೇವತೆಯ ಗುಡಿ ಅದ, ಮಂಗಳವಾರ ಶುಕ್ರವಾರ ಹೋಗಿ ನೀ ಸ್ಮರಣ ಮಾಡು, ನಿನಗ ಮಗು ಆಗೇ ತೀರ್ತದ ಅಂದ ತಕ್ಷಣ ಅದಂತಾರಲ್ರಿ, ಊರಂದ ಏನೋ ಹಿತ್ತಲದಂದ ಏನೋ ಔಷಧಿ ಅಲ್ಲ ಅಂತಾರಲ್ಲ, ಅದಕ್ಕ ಇದು ಒಂದು ದೇವ್ರಿಗೆ ನೋಡೋಣ ಅಂತ ಹೇಳಿ ಬಂದಳ್ರಿ. ಮಂಗಳವಾರ ದಿವ್ಸ ಬಂದಳು, ಬಂದ್ ನಮಸ್ಕಾರ ಮಾಡಿದ್ಲು, ಅರ್ಧ ತಾಸು ಕೂತ್ಲು, ಓಂ ನಮಃ ಶಿವಾಯ ಮಹಾಮಂತ್ರವನ್ನ ಸ್ಮರಣ ಮಾಡಿದ್ಲು. ಆಮೇಲೆ ದೇವಿಯ ಮಂತ್ರವನ್ನ ಸ್ಮರಣ ಮಾಡಿದ್ಲು. ಮಾಡಿ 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 ಬೇಡ್ಕೊಂಡಳ್ರಿ, ಯವ್ವ ಎಲ್ಲಾ ದೇವ್ರಿಗೆ ಅಡ್ಡಾಡಿ ಬಂದೀನಿ, ವರ್ಷ ತುಂಬುದ್ರೊಳಗ ನನಗೊಂದು ಗಂಡು ಮಗುವನ್ನು ಕೊಡು ತಾಯಿ ಅಂತ. ನೋಡದಾಕಿ ದೇವ್ರ ದಿಟ್ಟಿಸಿ ನೋಡಾಕತ್ಯ. ಇಡೀ ಜಗತ್ತ ತಿರುಗಿ ಬಂದಿ ಇಲ್ಲಿ ದೇವ್ರ ಬಂದು ಮಗು ಕೊಡ ಅನ್ನಕತ್ತಿಯಲ್ಲ ಅಂದ ತಕ್ಷಣ ಆಕಿ ಅಂದಳ್ರಿ ಕುಂತಾಕಿ, ಹಂಗ ಅಂಕರ ದೇವ್ರು ಕೊಡುದಿಲ್ಲ, ಏನಾರ ಹರಕಿ ಹೊರಬೇಕು.